ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಾರೆ ಈ ಹಬ್ಬದಲ್ಲಿ. ನೀವು ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿರ್ತೀರಾ ಅಂತ ಅನ್ಕೊಂತೀನಿ. ಬನ್ನಿ, ನಮ್ಮನೆ ಸಂಕ್ರಾಂತಿ ಹೆಂಗಾಯ್ತು ಅಂತ ನೋಡೋಣ. ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಹಾಕೋದನ್ನ ಮಾತ್ರ ಮರಿಬೇಡಿ, ಆಯಿತಾ? ಸಂಕ್ರಾಂತಿ ಬಂತು ಋತು ಋತು, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ. ಅಬ್ಬಬ್ಬ, ಹಬ್ಬಗಳೆಲ್ಲ ಬಂದ್ರೆ ಮನೆ ಮುಂದೆ ರಂಗೋಲಿ ಹಾಕಿ ಬಣ್ಣ ಹಚ್ಚೋದೇ ಒಂದ್ ಚಂದ, ಏನಂತೀರಾ? ಅಬ್ಬಬ್ಬಬ್ಬ, ಏನ್ ಚೆನ್ನಾಗಿ ಕಾಣ್ತೈತೆ ರಂಗೋಲಿ. ಓಹೋ, ನನಗೆ ಚೆನ್ನಾಗಿ ಬರುತ್ತೆ ಅಂತ ಅನ್ಕಂಡೇ ಇರ್ಲಿಲ್ಲ. ಪರವಾಗಿಲ್ಲ ಕಣೆ ವೀಣಾ, ಬೇಷ್ ಬೇಷ್. ಓ, ಏನಮ್ಮಿ ಸೊಸೆ ಮುದ್ದು ರಂಗೋಲಿ ಹಾಕ್ಬಿಟ್ಟಿದ್ಯಾ, ಬಲೆ ಚೆನ್ನಾಗೈತಲ್ಲೇ. ನಿನ್ನ ಸೊಸೆ ಹಾಕಿ ತಂದಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು. ಅಯ್ಯೋ ಅತ್ತೆ, ನೀವು ನನ್ಕಿಂತ ಚೆನ್ನಾಗೇ ಹಾಕ್ತೀರಲ್ಲ. ಏ, ನಂಗೆಲ್ಲ ಬರ್ತೈತೆ ಇಂಥ ರಂಗೋಲಿ ಹಾಕಕ್ಕೆ. ನಾನು ಹಾಕೋದೆಲ್ಲ ನಮ್ಮ ಕಾಲದ ರಂಗೋಲಿ. ಎಲ್ಲಿ ಕಲ್ತೆ ಇದೆಲ್ಲ? ಅಯ್ಯೋ, ಇವಾಗೇನತ್ತೆ ಫೋನಲ್ಲೇ ಇರ್ತವೆ ಕೈಯಲ್ಲೇ, ಯಾವ್ದು ಬೇಕೋ ಅದು ಹಂಗೆ ನೋಡ್ಕೊಂಡು ಹಾಕ್ಬೋದು. ಅದು ನಿಜವೇ, ನಮ್ಮ ಕಾಲದಲ್ಲಿ ಫೋನ್ ಇತ್ತ ಏನಿತ್ತು? ಆದ್ರೂ ಹಬ್ಬದ ದಿನ ಮನೆ ಮುಂದೆ ಇಂಥ ರಂಗೋಲಿ ನೋಡಕ್ ಒಂಥರ ಖುಷಿ ಕಣೆ. ನಿನ್ ಮಗಳಿಗೆ ಹೇಳ್ಬಿಡು, ತುಣ್ಕೊಂಡೆ ಓಡಾಡ್ತಾಳೆ, ತುಳಿಬೇಡ ಅಂತ ಹೇಳು. ಅಯ್ಯೋ, ಅವಳೆದ್ ಬಂದ್ರೆ ಅವಳೆಲ್ಲಿ ಬಿಡ್ತಾಳತ್ತೆ, ತುಳ್ದು ತುಳ್ದುನೇ ಎಲ್ಲ ಹಾಳು ಮಾಡಿರ್ತಾಳೆ.
ಅಮ್ಮ, ಎಷ್ಟ್ ಚೆನ್ನಾಗ್ ರಂಗೋಲಿ ಹಾಕಿದ್ಯಾ ನೀನು. ಏ, ರಂಗೋಲಿ, ರಂಗೋಲಿ, ಬಣ್ಣ ಬಣ್ಣದ ರಂಗೋಲಿ.
ಪುಟಿ, ರಂಗೋಲಿ ಹಾಕಿದ್ದೀನಲ್ಲ, ಇದ್ರ ಮೇಲೆಲ್ಲ ಓಡಾಡಬಾರ್ದು. ಓಡಾಡೋದಾದ್ರೆ ಸೈಡಲ್ಲೇ ಓಡಾಡ್ಬೇಕು, ಆಯ್ತಾ?
ಹ್ಞೂ ಅಮ್ಮ, ನೀನ್ ಹಾಕಿದ್ಯಲ್ಲ, ಅದಕ್ಕೆ ಸೈಡಲ್ಲೇ ಓಡಾಡ್ತೀನಿ. ಈ ಅಜ್ಜಿ ಏನಾದ್ರು ಹಾಕಿದ್ರೆ ಅದ್ರ ಮೇಲೆ ಓಡಾಡ್ತಿದ್ದೆ.
ಹಾ ಹಾ ಹಾ, ಚೋಟ್ ಮೆಣಸಿನ್ಕಾಯಿ ನೋಡಿ ಅವಳನ್ನ. ನಿಮ್ಮ ಅಮ್ಮ ಹಾಕಿರೋದಕ್ಕೆ ನೀ ಅದ್ರ ಮೇಲೆ ಓಡಾಡಲ್ಲ, ನಾನು ಹಾಕಿದ್ರೆ ಅದ್ರ ಮೇಲೆ ಓಡಾಡ್ತಿದ್ದ.
ಹ್ಞೂ, ನೀನ್ ಚೆನ್ನಾಗೇ ಹಾಕಲ್ಲ ರಂಗೋಲಿ, ಅದಕ್ಕೆ ಅದೆಲ್ಲ ಅಳ್ಸೋಗ್ಲಿ ಅಂತ ಅದ್ರ ಮೇಲೆ ಓಡಾಡ್ತಿದ್ದೆ.
ಸರಿ ಸರಿ, ಮಾತು ಸಾಕು, ಎಲ್ಲರೂ ನಡ್ರಿ ಸ್ನಾನ ಮಾಡಿರಂತೆ. ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಪೊಂಗಲ್ ಮಾಡಿಟ್ಟಿದ್ದೀನಿ, ತಿನ್ಬಿಟ್ಟು ಎಳ್ಬಿಟ್ಬಿಟ್ಟು ಬಾ ಪುಟಿ, ಆಯ್ತಾ?
ಆ, ಎಲ್ಬಿರೋದು ಹಂಗಂದ್ರೆ ಏನಮ್ಮ?
ಹ್ಞೂ ಪುಟಿ, ಸಂಕ್ರಾಂತಿ ಹಬ್ಬಕ್ಕೆ ಮನೆ ಮನೆಗೂ ಹೋಗಿ ಎಳ್ಬೀರ್ ಬಂದ್ರೆ ಒಳ್ಳೇದಂತೆ.
ಹೌದಾ? ಹ್ಞೂ, ಸರಿ ಆಯ್ತು. ನಾನು ಹೋಗಿ ಸ್ನಾನ ಮಾಡ್ತೀನಿ, ನಂಗೆ ಅಷ್ಟೊತ್ತಿಗೆ ತಿಂಡಿ ಹಾಕೊಡು, ಆಯ್ತಾ?
ಹ್ಞೂ, ನೀನು ಅಜ್ಜಿ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ನಾನು ತಿಂಡಿ ಹಾಕಿಟ್ಟಿರ್ತೀನಿ.
ಹ್ಞೂ, ಸರಿ ಅಮ್ಮ, ಆಯ್ತು.
ನಡಿಯ ಪುಟಿ, ನಾನೇ ಸ್ನಾನ ಮಾಡಿಸ್ತೀನಿ.
ಏನ್ ಬೇಡ, ನಾನೇ ಮಾಡ್ಕೊಂತೀನಿ.
ನೋಡ್ದ ನಿನ್ ಮಗಳನ್ನ? ಅಯ್ಯೋ, 8 ವರ್ಷದಿಂದ ನೋಡ್ತಾನೆ ಇದ್ದೀನಿ, ನಡೀರಿ ಅತ್ತೆ. ಆಹಾ, ಸಂಕ್ರಾಂತಿ ಹಬ್ಬದ ಊಟ ಏನೇನು! ಖಾರ ಪೊಂಗಲು, ಸ್ವೀಟ್ ಪೊಂಗಲು, ಬೇಯಿಸಿರೋ ಗೆಣಸು, ಬೇಯಿಸಿರೋ ಕಡಲೆಕಾಯಿ, ಬೇಯಿಸಿರೋ ಅವರೆಕಾಯಿ. ಆಹಾಹಾಹಾ, ಇವೆಲ್ಲ ನೆನ್ಸ್ಕೊಂಡ್ರೆ.
ಏನಜ್ಜಿ, ಇಷ್ಟ್ ಬೇಗ ಬಂದ್ಬಿಟ್ಟಿದ್ಯಾ ಊಟಕ್ಕೆ?
ಏ, ನಿಮ್ಮಮ್ಮ ತಿಂಡಿಗೆ ಬನ್ನಿ ಅಂತಲೇ, ಅದಕ್ಕೆ ಬಂದೆ.
ಹ್ಞೂ, ಸರಿ ಬಾ, ತಿಂಡಿ ತಿನ್ನೋಣ.
ಮತ್ತೆ ತಿಂಡಿ ಎಲ್ಲ ರೆಡಿ ಐತೆ, ತಿಂಡಿ ಮಾಡ್ಕೋಬೇಡಿ. ಪುಟ್ಟಿ, ನೀನು ತಿಂಡಿ ತಿಂದು ಹೋಗಿ ಎಳ್ಬಿರ್ಬಿಟ್ಟು ಬಾ, ಆಯ್ತಾ?
ಹ್ಞೂ, ಆಯ್ತಮ್ಮ. ಏನಮ್ಮ, ಇಷ್ಟೊಂದ್ ತರ ಅಡಿಗೆ ಮಾಡಿದ್ಯಾ?
ಏ, ಸಂಕ್ರಾಂತಿಗೆ ಇವೆಲ್ಲ ಮಾಡ್ಬೇಕು ಪುಟ್ಟಿ.
ಹ್ಮ್, ಮಾಡ್ಬೇಕು. ಆದ್ರೆ ಅಜ್ಜಿ ಏನು ಮಾಡೇ ಕೊಡಲ್ಲ. ನೀನಾದ್ರೆ ಎಲ್ಲ ಮಾಡ್ಕೊಡ್ತೀಯ.
ಏ ಅಮ್ಮಿ, ನಾನೇ ಕಣೆ ನಿಮ್ಮ ಅಪ್ಪನ್ ಮಾಡಿ ಇವೆಲ್ಲ ಸಾಕಿರೋದು.
ಅಯ್ಯೋ, ಅದೇನ್ ಸಾಕಿದ್ಯೋ ಏನೋ. ನಮ್ಮ ಅಪ್ಪನ ಮಕ ಯಾವಾಗ್ಲೂ ಹ್ಮ್ ಅಂತ ಊದ್ಕೊಂಡೇ ಇರುತ್ತೆ.
ಏ ಪುಟಿ, ಸುಮ್ನೆ ಇರು. ಎಲ್ಲರೂ ಬೇಗ ತಿಂಡಿ ತಿನ್ಕೊಳ್ಳಿ, ಆಯ್ತಾ?
ಹ್ಞೂ, ಆಯ್ತಮ್ಮ.
ಹ್ಞೂ, ತಿನ್ಬಿಟ್ಟು ಅಲ್ಲಿಗೆ ಬಾ, ಒಳಗಡೆ ಇರ್ತೀನಿ. ಆಮೇಲೆ ಎಳ್ಳು ಕೊಡ್ತೀನಿ, ಎಳ್ಳು ಬೆಲ್ಲ ಕೊಡ್ತೀನಿ, ತಗೊಂಡೋಗಿ ಎಲ್ಲಾರ ಮನೆಗೂ ಬೀರ್ ಬೀರ್ ಬರ್ವಂತೆ.
ಹ್ಞೂ, ಆಯ್ತಮ್ಮ.
ಏ ಪುಟಿ, ಎಲ್ಲಾರ್ಗೂ ಎಳ್ಳು ಬೆಲ್ಲ ಕೊಡಕ್ ಹೋಗ್ತೀಯಲ್ಲ, ಅವಾಗ ಏನ್ ಅನ್ಬೇಕು ಹೇಳು? ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ಬೇಕು, ಆಯ್ತಾ?
ಹ್ಞೂ, ಆಯ್ತಜ್ಜಿ. ಅಮ್ಮ, ಊಟ ಆಯ್ತು, ಕೊಡಮ್ಮ ಎಳ್ಳು ಬೆಲ್ಲ.
ಓ, ಇಷ್ಟು ಬೇಗ ಆಯ್ತಾ ಊಟ? ಹೆಂಗಿತ್ತು ಊಟ?
ಸೂಪರ್ ಆಗಿತ್ತಮ್ಮ.
ತಗೋ, ಇದು ತಗೊಂಡೋಗಿ ಎಲ್ಲಾರ ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ ಬಾ, ಆಯ್ತಾ?
ಹ್ಞೂ, ಆಯ್ತಮ್ಮ. ಪಾರು ಆಂಟಿ, ಪಾರು ಆಂಟಿ.
ಏನೇ ಪುಟಿ, ಕರ್ದೆ?
ಇವತ್ತು ಸಂಕ್ರಾಂತಿ ಹಬ್ಬ ಅಲ್ಲ, ಅದಕ್ಕೆ ಅಮ್ಮ ಎಳ್ಳು ಬೆಲ್ಲ ಕೊಟ್ಟಿತ್ತು, ತಗೊಳ್ಳಿ. ಎಳ್ಳು ಬೆಲ್ಲ ತಿನ್ಬಿಟ್ಟು ಒಳ್ಳೆ ಮಾತಾಡ್ಬೇಕಂತೆ. ನಿಮ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ ಕಣೆ ಪುಟ್ಟಿ, ನಿಂಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಞೂ, ಚೆನ್ನಾಗಿದೆ. ಯಾರು, ನಿಮ್ಮ ಅಮ್ಮ ಮಾಡಿದ್ದಾ?
ಹ್ಞೂ, ನಮ್ಮಮ್ಮನೇ ಮಾಡಿದ್ದು. ಆಂಟಿ, ನಂಗೆ ಇನ್ನೂ ತುಂಬಾ ಮನೆ ಇದೆ, ನಾನು ಹೋಗ್ತೀನಿ.
ಹುಷಾರಾಗಿ ಹೋಗ್ಬಾರೆ ಪುಟ್ಟಿ.
ಹ್ಞೂ, ಸರಿ ಆಯ್ತು. ಭಾಗ್ಯ ಆಂಟಿ, ಭಾಗ್ಯ ಆಂಟಿ.
ಏನೇ ಪುಟ್ಟಿ, ಬಂದೆ?
ಹಾ, ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ಇಟ್ಕೊಂಡು ಏನು ಡ್ಯಾನ್ಸ್ ಮಾಡಕ ಬರ್ತೀನಿ, ತಗೊಳ್ಳಿ ಎಳ್ಳು ಬೆಲ್ಲ.
ಅಬ್ಬಬ್ಬಬ್ಬ, ಇಷ್ಟುದ್ದ ಇದೀ, ಎಷ್ಟೇ ಮಾತಾಡ್ತೀಯಾ?
ಅಯ್ಯೋ, ಬೇಗ ತಗೊಳ್ಳಿ ಆಂಟಿ. ಎಲ್ಲಾರ ಮನೆಗೂ ಓಡಾಡಿ ಓಡಾಡಿ ನನ್ನ ಕಾಲೆಲ್ಲ ನೋವೈತೆ, ನಾನು ಹೋಗಿ ಮಲ್ಕೊಬೇಕು.
ಸರಿ, ಕೊಡು ಇಲ್ಲಿ, ಹೋಗಿ ಮಲ್ಕೊಳಂತೆ. ಹ್ಞೂ, ತುಂಬಾ ಚೆನ್ನಾಗಿದೆ, ಸರಿ ಹೋಗು.
ಎಳ್ಳು ಬೆಲ್ಲ ತಗೊಂಡ್ರಲ್ಲ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳಕ್ ಗೊತ್ತಾಗಲ್ವಾ?
ನಮ್ಮಮ್ಮ ತಾಯಿ, ನಿನ್ನ ಕೈಲಿ ಮಾತಾಡೋಕ್ಕಾಗಲ್ಲ. ನಿಂಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಹೋಗು.
ಅಯ್ಯಪ್ಪ, ಎಲ್ಲಾರ ಮನೆಗೂ ಓಡಾಡಿ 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 ಕಾಲೆಲ್ಲ ನೋವು ಬಂತು. ನಿಮ್ಗೂ ಹಿಂಗೆ ಆಗಿದ್ಯಾ? ತಗೊಳ್ಳಿ, ನೀವು ಎಳ್ಳು ಬೆಲ್ಲ ತಿನ್ನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.